ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೀಣಾ ಕಲ್ಮಠ ಅಂತ ಹೇಳಿ ಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕನ್ನಡ ಸ್ನಾತಕೋತ್ತರ ವಿಭಾಗದಲ್ಲಿ ಪ್ರಾಧ್ಯಾಪಕಳಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಪ್ರಸ್ತುತ ಅಲ್ಲಮ ಮತ್ತು ಅಕ್ಕನ ವಚನಗಳಲ್ಲಿ ಮಾಯೆ ಅಂತಕ್ಕಂಥ ವಿಷಯದ ಕುರಿತು ಮಾತಾಡ್ತಾ ಇದ್ದೀನಿ ಅನ್ನುವಂಥದ್ದು. ಅಲ್ಲಮ ಮತ್ತು ಅಕ್ಕ ಅಂತಕ್ಕಂಥ ಎರಡು ವ್ಯಕ್ತಿತ್ವಗಳು ವಚನ ಸಾಹಿತ್ಯ ಸಂದರ್ಭದ ಎರಡು ಮೇರು ಶಿಖರಗಳಿದ್ದ ಹಾಗೆ. ವಚನ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾದದ್ದು ಅಂತ ನಾವು ಹೇಗೆ ಗುರುತಿಸ್ತೀವೋ ಅಂಥ ಒಂದು ಅಪಾರ ಅಸೀಮ ಜಲರಾಶಿ ಅಂತಿರುವ ವಚನ ಸಾಹಿತ್ಯದಲ್ಲಿ ಅಲ್ಲಮ ಪ್ರಭು ಮತ್ತು ಅಕ್ಕ ಮಹಾದೇವಿ ಅಂತಕ್ಕಂಥವರ ಒಂದು ವೈಚಾರಿಕ ಚಿಂತನೆಗಳು ಅನನ್ಯವಾದಂಥವುಗಳು ಅಂತಲೇ ನಾವು ಹೇಳಬೇಕಾಗ್ತದೆ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅವರ ಒಂದು ಸಂಶೋಧನಾತ್ಮಕವಾದಂಥ ಅಧ್ಯಯನಕ್ಕೆ ತೊಡಗುವಂಥ ಒಂದು ಯೋಜನೆಯ ಹಿನ್ನೆಲೆಯಲ್ಲಿ ಅಲ್ಲಮ ಮತ್ತು ಅಕ್ಕನ ವಚನಗಳಲ್ಲಿ ಮಾಯೆ ಎಂಬ ವಿಷಯದ ಕುರಿತು ಸಂಶೋಧನಾತ್ಮಕವಾದಂಥ ಅಧ್ಯಯನವನ್ನು ಕೈಗೊಳ್ಳುವಂಥ ಸಂದರ್ಭ ನನಗೆ ಒದಗಿ ಬಂದಿತ್ತು ಅಂತಕ್ಕಂಥದ್ದು. ಈ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕಿಂತ ಪೂರ್ವದಲ್ಲಿ ವಚನ ಸಾಹಿತ್ಯದಲ್ಲಿ ಮಾಯೆ ಎಂಬ ವಿಷಯದ ಕುರಿತು ನನ್ನ ಅಧ್ಯಯನದ ಆರಂಭ ಆಗಿತ್ತು ಅನ್ನುವಂಥದ್ದು. ವಚನ ಸಾಹಿತ್ಯದಲ್ಲಿ ಮಾಯೆ ಅಂದರೆ ತುಂಬ ದೀರ್ಘವಾದಂಥ ಒಂದು ವಿಷಯ ಮತ್ತು ವಿಚಾರ, ಅದರ ವೈಚಾರಿಕ ನೆಲೆಗಳು ಕೂಡ ವಿಸ್ತರಿಸ್ಕೊಳ್ತಾ ಹೋಗ್ತವೆ. ಅದೊಂದು ಬಹುಶಃ PhD ಥೀಸಿಸ್ಗಿಂತ ಮೀರಿ ವಿಸ್ತಾರ ರೂಪ ಪಡಿಬಹುದು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸಾಹಿತ್ಯ ಅಧ್ಯಯನ ವಿಭಾಗ, ಹಂಪಿ ವಿಶ್ವವಿದ್ಯಾಲಯದ ಸಾಹಿತ್ಯ ಅಧ್ಯಯನ ವಿಭಾಗದ ಮಾರ್ಗದರ್ಶಕರು ಗುರುಗಳ ಒಂದು ಚರ್ಚೆಯ ಹಿನ್ನೆಲೆಯಲ್ಲಿ, ಜೊತೆಗೆ ನನಗೆ ಸಂಶೋಧನಾತ್ಮಕ ಮಾರ್ಗದರ್ಶಕರಾದಂಥ ಡಾಕ್ಟರ್ VS Katigahallimath ಅವರ ಮಾರ್ಗದರ್ಶನದಲ್ಲಿ ಅದನ್ನು ಚರ್ಚೆ ಮಾಡಿ ಅಲ್ಲಮ ಪ್ರಭು ಮತ್ತು ಅಕ್ಕ ಇಬ್ಬರು ಕೂಡ ಇಬ್ಬರು ಭಿನ್ನ ಧಾರೆಗಳು, ಅವರ ವಚನಗಳನ್ನು ಗಮನಿಸಿಕೊಂಡು ಈ ಮಾಯೆ ಅಂತಕ್ಕಂಥ ಪರಿಕಲ್ಪನೆಯನ್ನು ಚರ್ಚೆ ಮಾಡೋದು ಯೋಗ್ಯ ಅಂತ ಒಂದು ನಿರ್ಧಾರ ಆದಾಗ ನಾನು ಅಲ್ಲಮ ಮತ್ತು ಅಕ್ಕನ ವಚನಗಳಲ್ಲಿ ಮಾಯೆ ಅಂತಕ್ಕಂಥ ವಿಷಯವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭ ಬಂತು ಅನ್ನುವಂಥದ್ದು. ಇದು ಈ ಇವತ್ತಿನ ಆಧುನಿಕ ತಾಂತ್ರಿಕ ತಂತ್ರಜ್ಞಾನ ಟೆಕ್ನಾಲಜಿ ಬೆಳೆದಿರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ನಾವು ಎಲ್ಲಿದ್ದೀವಿ, ನಮ್ಮ ಆಧ್ಯಾತ್ಮಿಕ ನೆಲೆಗಳು ಎಲ್ಲಿ ನಾವು ಕೈಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋದಕ್ಕೆ ಬಹಳ ಅಗತ್ಯ ಅಂತ ನಾನು ಭಾವಿಸ್ಕೊಳ್ತೀನಿ ಅಂತಕ್ಕಂಥ. ಯಾಕಂತಂದರೆ ಕುವೆಂಪು ಆದಿಯಾಗಿ ನವೋದಯದ ಕವಿಗಳೆಲ್ಲರೂ ಕೂಡ ಆಧ್ಯಾತ್ಮಕ್ಕೆ ಒತ್ತು ಕೊಟ್ಟಿರ್ತಕ್ಕಂಥ ಸಂದರ್ಭವನ್ನು ನಾವು ಗಮನಿಸಿಕೊಂಡಾಗ ಆಧ್ಯಾತ್ಮ ಅಂತಕ್ಕಂಥದ್ದು ವ್ಯಕ್ತಿಯ ವ್ಯಕ್ತಿತ್ವವನ್ನು ಪರಿಶುದ್ಧಗೊಳಿಸ್ತಕ್ಕಂಥ ಕ್ರಿಯೆಯನ್ನು ಮಾಡ್ತದೆ ಅಂತಕ್ಕಂಥದ್ದು. ಅದಕ್ಕೆ ವಚನ ಸಾಹಿತ್ಯವೂ ಕೂಡ ಹೊರತಿಲ್ಲ. ವಚನ ಸಾಹಿತ್ಯ ತನ್ನ ವಚನಗಳ ಮೂಲಕ ಮನುಷ್ಯನ ಅಂತರಂಗವನ್ನು ಪರಿಶುದ್ಧಗೊಳಿಸುವಂತ, ಬಸವಣ್ಣ ಹೇಳಿದಾಗೆ ನಡೆನುಡಿಗಳೊಂದಾದ ಭಕ್ತಿ ಅಂತ ಏನು ಹೇಳ್ತಾನೋ, ನಡೆಯಂತೆ ನುಡಿ ಇರಬೇಕು, ನುಡಿಯಂತೆ ನಡೆ ಇರಬೇಕು. ಅಂದರೆ ವ್ಯಕ್ತಿಯ ಒಳ ಹೊರಗುಗಳೆರಡೂ ಕೂಡ ಒಂದೇ ಆಗಿರಬೇಕು ಅಂದಾಗ ನಮ್ಮೊಳಗಿನ ನಾಟಕೀಯತೆ, ನಮ್ಮೊಳಗಿನ ಅಹಂಭಾವ ಎಲ್ಲ ಕಳೆದು ಹೋಗಿ ನಾವು ಪರಿಶುದ್ಧ ವ್ಯಕ್ತಿತ್ವವನ್ನು ಒಳಗೊಂದು ಹೊರಗೊಂದು ಮಾತಾಡದೆ ಎಲ್ಲರ ಮುಂದೆ ಒಂದೇ ಥರನಾಗಿ ಪ್ರೀತಿ ವಿಶ್ವಾಸದ ಜೊತೆ ಜೊತೆಗೆ ನಮ್ಮೊಳಗಡೆ ಒಂದು ಪರಿಶುದ್ಧ ವ್ಯಕ್ತಿತ್ವ ರೂಪುಗೊಳ್ಳುವಂಥದ್ದಕ್ಕೆ ಈ ಆಧ್ಯಾತ್ಮ ಕಾರಣ ಆಗ್ತದೆ ಅಂತಕ್ಕಂಥದ್ದು ಸುಳ್ಳಲ್ಲ ಅನ್ನುವಂಥದ್ದು. ಆ ಕಾರಣಕ್ಕೇ ವ್ಯಕ್ತಿಯ ಶೈಕ್ಷಣಿಕ ಸಂದರ್ಭದ ಜೊತೆಗೆ ವ್ಯಕ್ತಿಯನ್ನ ಶಿಕ್ಷಣ ಹೇಗೆ ಉದಾತ್ತತೆಯತ್ತ ಕೊಂಡೊಯ್ತದೋ ಆ ಉದಾತ್ತತೆಯತ್ತ ಸಾಗುವಲ್ಲಿ ಆಧ್ಯಾತ್ಮ ಅಂತಕ್ಕಂಥದ್ದು ಒಂದು ನೈತಿಕ ಬೆಂಬಲವನ್ನು, ಆ ವ್ಯಕ್ತಿತ್ವವನ್ನು ಮತ್ತಷ್ಟು ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡ್ತದೆ ಅನ್ನುವಂಥದ್ದು ಸತ್ಯ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಅಲ್ಲಮ ಮತ್ತು ಅಕ್ಕನ ವಚನಗಳಲ್ಲಿ ಈ ಮಾಯೆ ಅಂತಕ್ಕಂಥದ್ದನ್ನು ಚರ್ಚೆ ಮಾಡಬೇಕಾದಂಥ ಅಗತ್ಯ ತುಂಬ ಇದೆ ಅಂತ ನಾನು ಭಾವಿಸ್ತೀನಿ ಅಂತಕ್ಕಂಥದ್ದು. ಯಾಕಂತಂದರೆ ಮಾಯೆ ಅಂತಕ್ಕಂಥದ್ದು ನಮ್ಮ ಇವತ್ತಿನ ಆಧುನಿಕ ಅಧ್ಯಯನ ಅಥವಾ ನಾವೆಲ್ಲ ಸ್ತ್ರೀವಾದ ಈ ಬೇರೆ ಬೇರೆ ವಾದಗಳ ಹಿನ್ನೆಲೆಯಲ್ಲಿ ಸಾಹಿತ್ಯವನ್ನು ನೋಡ್ತಾ ಹೋಗ್ತೀವಿ. ಆದರೆ ಆ ಸಾಹಿತ್ಯವನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಮಾಯೆಯನ್ನು ಸ್ತ್ರೀಗೆ ಆ ಒಂದು ಹೋಲಿಸಿ ನೋಡ್ತಕ್ಕಂಥ ಸಂದರ್ಭಗಳನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ನಾ ಈ ಹಿನ್ನೆಲೆಯಲ್ಲಿ ಭಾರತೀಯ ದಾರ್ಶನಿಕ ಪರಂಪರೆಯನ್ನು ನೋಡ್ತಾ ಹೋದೆ. ಅಂದರೆ ನಮ್ಮ ವಚನಕಾರರಿಗಿಂತ ಪೂರ್ವದ ವೇದಕಾಲೀನ ಉಪನಿಷತ್ತುಗಳಲ್ಲಿ, ಆಗಮಗಳಲ್ಲಿ, ಭಗವದ್ಗೀತೆಯಲ್ಲಿ ಹೀಗೆ ಎಲ್ಲೆಲ್ಲೆಲ್ಲ ಈ ಮಾಯೆ ಕುರಿತು ಚರ್ಚೆ ಆಗಿದೆ ಅಂತಕ್ಕಂಥದ್ದನ್ನು ಗಮನಿಸಿದಾಗ ನನಗೆ ಆಶ್ಚರ್ಯ ಮತ್ತು ಒಂದು ಅದ್ಭುತವಾದಂಥ ಒಂದು ಅನುಭೂತಿಯನ್ನು ಕೊಡ್ತು ಅಂತಕ್ಕಂಥದ್ದು. ಯಾಕಂತಂದರೆ ಇಷ್ಟು ಸುಂದರವಾಗಿ ಸೂಕ್ಷ್ಮವಾಗಿ ಮಾಯೆಯನ್ನು ಕಟ್ಟಿಕೊಡ್ತಾ ಹೋಗ್ತಾರೆ ಅಂತಂದ್ರೆ ಅದು ನಮ್ಮ ಮಾನಸಿಕ ಸ್ಥಿತಿ ಅಂತಕ್ಕಂಥದ್ದನ್ನು ಸುಲಭವಾಗಿ ಹೇಳ್ಬಿಡ್ತಾರೆ. ಅದಕ್ಕೆ ಜೊತೆಯಾಗಿ ಅಲ್ಲಮ ಹೇಳ್ದ, ಮನದ ಮುಂದಣ ಆಸೆಯೇ ಮಾಯೆ ಅಂತ ಒಂದೇ ಸಾಲಲ್ಲಿ ಹೇಳ್ದ ಅಂತಕ್ಕಂಥದ್ದು. ಹಾಗೆ ಉಪನಿಷತ್ತಾಗಮಗಳು ಕೂಡ ಅದನ್ನೇ ಪ್ರಸ್ತಾಪ ಮಾಡ್ತವೆ. ಪಾಶ್ಚಾತ್ಯ ತತ್ವಜ್ಞಾನಿಗಳು ಕೂಡ ಆ ಬಗ್ಗೆ ಮಾತಾಡ್ತಾ ಹೋಗ್ತಾರೆ ಅನ್ನೋದು ಆಶ್ಚರ್ಯ ಆಗ್ತದೆ. ಏನಂತಂತಂದ್ರೆ ಪಾಶ್ಚಾತ್ಯ ಸಂದರ್ಭಕ್ಕೆ ಇಂದ್ರಿಯ ಮುಖೇನ ಬಂದ ವಿಚಾರವೆಲ್ಲ ಮಾಯೆ, ತರ್ಕಬದ್ಧವಾಗಿ ಬಂದಿದ್ದು ಸಂಪೂರ್ಣ ಸತ್ಯ ಅಂತಕ್ಕಂಥ ಒಂದು ಪರ್ಮೆಡಿಸನ್ ಅಂತಕ್ಕಂಥ ಒಬ್ಬ ಪಾಶ್ಚಾತ್ಯ ವಿದ್ವಾಂಸ ಕೂಡ ಮಾಯೆ ಬಗ್ಗೆ ಚರ್ಚೆ ಮಾಡ್ತಾನೆ. ಅಂದ್ರೆ ನಮ್ಮ ಭಾರತೀಯ ಜ್ಞಾನ ಪರಂಪರೆ ಎಲ್ಲಿಂದ ಎಲ್ಲಿವರೆಗೂ ವಿಸ್ತರಿಸಿದೆ ಅಂತಕ್ಕಂಥ ಅರಿವು ನಮಗಾಗ್ತದೆ ಅಂತಕ್ಕಂಥ. ಅಂದ್ರೆ ಒಬ್ಬ ಪಾಶ್ಚಾತ್ಯ ವಿದ್ವಾಂಸರಾಗ್ಲಿ ಭಾರತೀಯ ವಿದ್ವಾಂಸರೇ ಆಗಲಿ ಆಧ್ಯಾತ್ಮ ಅಂತಕ್ಕಂಥದ್ದು ಎಲ್ಲ ಕಡೆ ಒಂದೇ. ಈ ಆಧ್ಯಾತ್ಮ ಅಂತಕ್ಕಂಥ ಒಂದು ಸಾಧನೆಯಲ್ಲಿ ಕಾಯ ಮತ್ತು ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವಾಗ ಆಧ್ಯಾತ್ಮಿಕ ಸಾಧನೆ ಕೈಗೊಳ್ಬೇಕಾಗ್ತದೆ. ಕಾಯ ಮತ್ತು ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಬೇಕಾದಾಗ ಆಧ್ಯಾತ್ಮ ಸಾಧಿಸಬೇಕಾಗ್ತದೆ. ಆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಅಡೆತಡೆಯಾಗಿರ್ತಕ್ಕಂಥ ಒಂದು ಭಾವಸ್ಥಿತಿ, ನಮ್ಮನ್ನು ಬೇರೆ ಬೇರೆ ಕಡೆ ಆಕರ್ಷಿಸ್ತಕ್ಕಂಥ ಸ್ಥಿತಿನೇ ಮಾಯೆ ಅನ್ನುವಂಥದ್ದು. ಅದಕ್ಕೆ ಏನು ಇಂದ್ರಿಯ ಮುಖೇನ ಬರ್ತಕ್ಕಂಥದ್ದು ಅನ್ನುವಂಥದ್ದು ನಾವು ತುಂಬ ಸರಳವಾದಂಥ ರೀತಿಯಲ್ಲಿ ಆಧುನಿಕ ಅರ್ಥದಲ್ಲಿ ಆತ ಹೇಳ್ತಾ ಹೋಗ್ತಾನೆ. ಇದನ್ನೇ ನಮ್ಮ ವೇದ ಉಪನಿಷತ್ತುಗಳು ಕೂಡ ಆಗಮಗಳು ಕೂಡ ಪ್ರಸ್ತಾಪ ಮಾಡಿದ್ವು ಅಂತಕ್ಕಂಥದ್ದು. ಆದರೆ ವಚನಕಾರರು ಯಾಕೆ ಸ್ತ್ರೀಗೆ ತಂದರು ಅಥವಾ ಶರಣಸತಿ ಲಿಂಗಪತಿ ಅನ್ನುವಾಗ ಆಗಿರ್ಬೋದು, ಈ ಸತಿಪತಿ ಅಂತಕ್ಕಂಥ ಪರಿಕಲ್ಪನೆಯನ್ನ ಯಾಕೆ ತಂದರು ಅಂತಕ್ಕಂಥದ್ದು, ಅಥವಾ ಸ್ತ್ರೀಗೆ ಯಾಕೆ ಅನುಸರಿಸಿದ್ರು ಅಂತಂದ್ರೆ ಪುರುಷ ಪ್ರಧಾನ ವ್ಯವಸ್ಥೆ ಅಂತಕ್ಕಂಥ ಸಾಮಾಜಿಕ ಸಂದರ್ಭದಲ್ಲಿ ಪುರುಷ ಯಾವಾಗಲೂ ತನ್ನನ್ನು ಆಕರ್ಷಿಸ್ತಕ್ಕಂಥ, ತನ್ನ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ರ ಬಗ್ಗೆನೇ ಗಮನಿಸ್ತಿರ್ತಾನೆ ಅಂತಕ್ಕಂಥದ್ದು. ತಾನು ಇನ್ನೊಬ್ಬರ ಮೇಲೆ ಎಷ್ಟು ಪ್ರಭಾವ ಬೀರ್ತೀನಿ ಅನ್ನೋದಕ್ಕಿಂತ ತನ್ನ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಥವಾ ತನ್ನನ್ನು ಆಕರ್ಷಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಹೆಣ್ಣು ಅಥವಾ ಸ್ತ್ರೀ ಅಂತಕ್ಕಂಥ ನೆಲೆಯಲ್ಲಿ ಬಹುಶಃ ಅದನ್ನ ಆಧ್ಯಾತ್ಮಿಕ ಅನುಭಾವಿಕ ಸ್ಥಿತಿಯಲ್ಲಿ ಅದನ್ನು ಗಮನಿಸಿರ್ಬೋದು. ಆದರೆ ಅಲ್ಲಮ ಎಷ್ಟು ಸರಳ ಸ್ಪಷ್ಟ ಶುದ್ಧವಾಗಿ ಹೇಳ್ತಾನೆ ಅಂತಂತಂದ್ರೆ ಅವನು ಮನದ ಮುಂದಣ ಆಸೆನೇ ಅನ್ನುವಂಥದ್ದನ್ನ ನನಗೊಬ್ರು ಪ್ರಶ್ನೆ ಕೂಡ ಕೇಳಿದ್ರು. ಒಂದು ವರ್ಕ್ಶಾಪ್ ಸಂದರ್ಭದಲ್ಲೂ ಕೂಡ ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೇಳಿದ್ಮೇಲೆ ನೀವು ಇನ್ನೇನು ನೋಡ್ತೀರಿ ಅಲ್ಲಿ ಅಂತ. ಮನದ ಮುಂದಣ ಆಸೆ ಅಂದ್ರೆ ಮನಸ್ಸಿನಲ್ಲಿ ಏನೇನೆಲ್ಲ ಹುಟ್ಟುತ್ತದೋ ಅದು ಆಸೆ ರೂಪದಲ್ಲಿರ್ತಕ್ಕಂಥದ್ದೆಲ್ಲ ಮಾಯೆ ಆಗ್ತದೆ. ಆದರೆ ಅದನ್ನ ಆಚೆ ನೀವೇನು ನೋಡ್ತೀರಿ ಅನ್ನುವಂಥ ಒಂದು ಪ್ರಶ್ನೆ ಬಂತು. ನಾನು ಆಗ ಹೇಳಿದೆ, ಒಬ್ಬ ವ್ಯಕ್ತಿ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಬೇಕು ಅನ್ನುವಂಥ ಒಂದು ಮನಸ್ಥಿತಿ, ದೇವರನ್ನ ನೋಡಬೇಕು ಅನ್ನುವಂಥ ಮನಸ್ಥಿತಿ, ದೇವರನ್ನ ದರ್ಶನ ಮಾಡಬೇಕು ಅನ್ನುವಂಥ ಮನಸ್ಥಿತಿ, ದೇವರಲ್ಲಿ ಇನ್ನೇನನ್ನೋ ಕೇಳಬೇಕು ಅನ್ನುವಂಥ ಮನಸ್ಥಿತಿ, ಇದು ಮಾಯೆ ಒಂದು ರೂಪ. ಹಾಗೇನೆ ಆ ದೇವರನ್ನ ಯಾಕೆ ನೋಡಬೇಕು ಅನ್ನುವಂಥ ಮನಸ್ಥಿತಿ, ಆ ದೇವರಿಂದ ನನಗೇನಾಗ್ತದೆ ಅಂತಕ್ಕಂಥ ಮನಸ್ಥಿತಿ, ಆ ದೇವರನ್ನ ನೋಡೋದ್ರಿಂದ ನನಗೇನು ಪ್ರಯೋಜನ ಇಲ್ಲ ಅಂತಕ್ಕಂಥ ಮನಸ್ಥಿತಿನೂ ಕೂಡ ಮಾಯೆನೆ. ಇದೇ ಮಾತನ್ನ ಅಲ್ಲಮ ಬಹಳ ಸರಳ ಸುಲಭ ಸತ್ಯದ ಹಿನ್ನೆಲೆಯಲ್ಲಿ ಅವ್ನು ನಾವು ಕಠಿಣ ಅಂತ ಅನ್ಕೊಳ್ತೀವಿ. ಆತ ಕೊಡ್ತಕ್ಕಂಥ ಹೋಲಿಕೆಗಳು ಕಠಿಣ ಇರ್ಬೋದು, ಆ ಹೋಲಿಕೆಗಳ ಮೂಲಕ ಆತ ಒಂದು ಸರಳ ಸತ್ಯವನ್ನ ಪ್ರಸ್ತಾಪಿಸ್ತಾನೆ. ಆ ಸರಳ ಸತ್ಯ ಏನು ಅಂದ್ರೆ, ನಮ್ಮ ಮನಸ್ಸಿನಲ್ಲಿ ಬೇಕು ಅನ್ನುವಂಥದ್ದು ಮಾಯೆ ಹೇಗೋ, ಬೇಡ ಅನ್ನುವಂಥದ್ದು ಮಾಯೆನೇ. ಒಂದ್ ಕಡೆ ನಮಗೆ ನಾಗಾರ್ಜುನನ ಮಧ್ಯಮ ಮಾರ್ಗ ನೆನಪಿಗೆ ಬರ್ತದೆ. ಅಲ್ಲಮನನ್ನು ಓದ್ಕೊಳ್ಬೇಕಾದಾಗ ನಾಗಾರ್ಜುನನ ಮಧ್ಯಮ ಮಾರ್ಗ ನೆನಪು ಬರ್ತದೆ ಅಂತಕ್ಕಂಥದ್ದು. ಆ ಮಧ್ಯಮ ಮಾರ್ಗ ಅಂದ್ರೆ ಗಡಿಯಾರದ ಪೆಂಡುಲಮ್ ಹೇಗೆ ಆ ಕಡೆ ಈ ಕಡೆ ಹೋಗಿ ಮಧ್ಯಕ್ಕೆ ಬಂದು ನಿಲ್ತದೋ ಹಾಗೆ ಈ ಅಲ್ಲಮನೂ ಕೂಡ ಆ ಕಡೆ ಈ ಕಡೆ ಅನ್ನುವಂಥದ್ರ ಆಚೆ ಅಂದ್ರೆ ಬೇಕು ಬೇಡಗಳ ನಡುವೆ ನಾವು ಸಂದರ್ಭ ಸಾಮಾಜಿಕ ಸನ್ನಿವೇಶಗಳಿಗೆ ತಕ್ಕ ಹಾಗೆ ನಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವಲ್ಲಿ ಯಾವ್ದು ಬೇಕು ಅಷ್ಟು ಬೇಕಾಗಿ ಇಟ್ಕೊಳ್ಬೇಕು, ಯಾವ್ದು ಬೇಡ ಅಷ್ಟು ಬೇಡ, ಎರಡೂ ಒಂದು ಅಂತರದಲ್ಲೇ ಇರಬೇಕು. ಬೇಕೂನು ಒಂದು ಅಂತರದಲ್ಲಿ ಇರಬೇಕು, ಬೇಡನೂ ಒಂದು ಅಂತರದಲ್ಲಿ ಇರಬೇಕು ಅಂತ ಹೇಳ್ತಾನೆ ಹೊರತು ಇದು ಬೇಕು ಅದು ಬೇಡ ಅಂತಕ್ಕಂಥ ನಿರಾಕರಿಸುವ ಮತ್ತು ಸ್ವೀಕರಿಸುವ ಎರಡೂ ಗುಣಗಳು ಮಾಯೆ ಎರಡು ರೂಪಗಳು ಅಂತ ಸರಳವಾಗಿ ಹೇಳ್ತಾ ಹೋಗ್ತಾನೆ. ಇನ್ನು ಅಕ್ಕನಿಗೆ ಬಂದ್ವಿ ಅಂತಂತಂದ್ರೆ ನಾವು ಯೋಚಿಸ್ಬೇಕು, ಯಾಕೆ ಅಕ್ಕ ಮತ್ತು ಅಲ್ಲಮ ಇಬ್ಬರು ಕೂಡ ಒಂದೇ ಕಾಲಘಟ್ಟದಲ್ಲಿರ್ತಕ್ಕಂಥ ಎರಡು ಭಿನ್ನ ದಾರಿಗಳಾಗಿದ್ದಾಗ್ಯೂ ಕೂಡ ಇಬ್ಬರಿಗೂ ಮಾಯೆ ಬೇರೆ ಬೇರೆ ಸ್ವರೂಪದಲ್ಲಿ ಕಾಣಿಸ್ಕೊಳ್ತದೆ. ಯಾಕೆ ಅಂತಂದ್ರೆ ನನ್ಗೆ ಅನ್ಸಿದ್ದು ಅಂತನ್ನುವಂಥದ್ದನ್ನ ಒಂದ್ ಕಡೆ ಹೇಳಲೇಬೇಕು. ಯಾಕಂತಂದ್ರೆ ಅಲ್ಲಮ ಸನ್ಯಾಸಿಯಾಗಿ ಹೊರಟಾಗ ಅವನಿಗೆ ಕಾಯ ಅಂತಕ್ಕಂಥದ್ದು ಒಂದು ಪ್ರಶ್ನೆನೇ ಆಗ್ಲಿಲ್ಲ. ಅದೇ ಅಕ್ಕ ಸನ್ಯಾಸಿನಿಯಾಗಿ ಹೋಗ್ಬೇಕು ಅಂದಾಗ ಕಾಯನೇ ಆಕೆಗೆ ಒಂದು ಪ್ರಶ್ನೆ ಆಯ್ತು ಅಂತಕ್ಕಂಥದ್ದು. ಅಲ್ಲಮನಿಗೆ ಕಾಯವನ್ನು ಹೊರತುಪಡಿಸಿ ಸಮಾಜವನ್ನು ಅವಲೋಕಿಸೋದು ವಿಷಯ ಒಂದೇ ಆಗಿತ್ತು. ಆದ್ರೆ ಅಕ್ಕನಿಗೆ ಕಾಯವನ್ನೂ ಮೀರಿ ಲೋಕವನ್ನೂ ಅವಲೋಕಿಸಬೇಕಾದಂಥ ಎರಡು ಸನ್ನಿವೇಶಗಳು ಆಕೆಗೆ ಎದುರಾದವು. ಅಂದ್ರೆ ಅಲ್ಲಮನಿಗೆ ಇಲ್ಲದೆ ಇರ್ತಕ್ಕಂಥ ಒಂದು ಎಕ್ಸ್ಟ್ರಾ ಅಥವಾ ಹೆಚ್ಚಿನ ಒಂದು ಹರಡಲ್ ಅಥವಾ ಒಂದು ಅಡೆತಡೆ ಆಕೆಗೆ ಕಾಯದ ಮೂಲಕ ಕಾಡ್ತಾ ಹೋಯಿತು ಅಂತಕ್ಕಂಥದ್ದು. ಈ ವ್ಯವಸ್ಥೆ ಅಥವಾ ಸಾಮಾಜಿಕ ಸಂದರ್ಭದಲ್ಲಿ ಒಬ್ಬ ಪುರುಷ ಸನ್ಯಾಸಿ ಆಗೋದು ಎಷ್ಟು ಸುಲಭನೋ ಹಾಗೆ ಒಬ್ಬ ಮಹಿಳೆ ಸನ್ಯಾಸಿನಿ ಆಗಿ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭಗಳು ಬಹಳ ಕಡಿಮೆ ಅಂತಕ್ಕಂಥದ್ದು. ಇವತ್ತಿಗೂ ಕೂಡ ನಾವು ನೋಡ್ತಾ ಹೋದ್ರೆ ಪ್ರಶ್ನೆ ಹೇಗೆ ನಿಲ್ತದೆ ಅಂತ. ಅಂಥ ಇವತ್ತಿನ 21, 22ನೇ ಶತಮಾನದ ಹಂತದಲ್ಲಿರ್ತಕ್ಕಂಥ ನಾವುಗಳೇ ಅದನ್ನು ಒಪ್ಕೊಳ್ಬೇಕಾದಂಥ ಸಂದರ್ಭಕ್ಕೆ ಪ್ರಶ್ನೆ ಹಾಕ್ತೀವಿ ಅಂದಾಗ, ಇನ್ನು 12ನೇ ಶತಮಾನದಲ್ಲಿ ಇರ್ತಕ್ಕಂಥ ಅಕ್ಕನಿಗೆ ಅವತ್ತಿನ ಸಾಮಾಜಿಕ ಸಂದರ್ಭ ಪ್ರಶ್ನೆ ಕೇಳಿದ್ದು ದೊಡ್ಡದಲ್ಲ.
ಅಂದಮೇಲೆ ಅಕ್ಕ ಮಾಯೆನ ನೋಡ್ಬೇಕಾದಾಗ ಕಾಯವನ್ನೂ ಜೊತೆಗಿಟ್ಕೊಂಡೇ ನೋಡ್ತಾ ಹೋಗ್ತಾಳೆ. ಅದಕ್ಕೆ ಮೊದಲು ನನ್ನನ್ನು ನಾನು ಏನ್ ಮಾಡ್ಕೋಬೇಕು, ಮೀರ್ಬೇಕಾಗಿದೆ ಆಕೆಗೆ. ಅವನು ಅಲ್ಲಮ ಮೀರಿದಾನೆ, ಅವಳು ಮೀರಿದಾಳೆ. ಆದ್ರೆ ವ್ಯವಸ್ಥೆಯ ದೃಷ್ಟಿಯಲ್ಲಿ ಅದನ್ನು ಮೀರಿ ಆಕೆ ತನ್ನ ಅಸ್ತಿತ್ವವನ್ನು ಪ್ರಸ್ತಾಪಿಸ್ಕೊಳ್ಬೇಕಾ. ಅದಕ್ಕೆ ಆಕೆ ಕಾಣದ ಚೆನ್ನನನ್ನ ಗುರಿಯಾಗಿಟ್ಕೊಂಡ್ಲು. ಅಲ್ಲಮನಿಗೆ ಗುಹೇಶ್ವರ ಗುರಿಯಾದ್ರೂ ಕೂಡ ಅವನು ಜೊತೆಗೇ ಇದ್ದ. ಆದ್ರೆ ಅಲ್ಲಮನನ್ನೇ ಸೇರ್ಬೇಕು ಅನ್ನೋ ಹಾಗೆ, ಸಾರಿ, ಚೆನ್ನನನ್ನ ಸೇರ್ಬೇಕು ಅನ್ನೋ ಹಾಗೆ ಗುಹೇಶ್ವರನನ್ನ ಸೇರ್ಬೇಕು ಅನ್ನೋದಕ್ಕೆ ಸಮಸ್ಯೆ ಆಗ್ಲಿಲ್ಲ ಅಲ್ಲಮನಿಗೆ. ಅದಕ್ಕೆ ಒಂದು ಸಾಮಾಜಿಕ ಸಂದರ್ಭದಲ್ಲಿ ಇಬ್ರು ಬೇರೆ ಬೇರೆ ವೈಯಕ್ತಿಕ, ಸಾಂದರ್ಭಿಕ, ಸಾಮಾಜಿಕ ಸನ್ನಿವೇಶದಲ್ಲಿ ಲೋಕವನ್ನು ನೋಡಿದಂಥವ್ರು. ಹಾಗಾಗಿ ಅಕ್ಕನಿಗೆ ಕಾಯದ ಮಾಯೆಯನ್ನು ಕಳ್ಕೊಳ್ಬೇಕಾದಂಥ ಅಗತ್ಯ ಇತ್ತು. ಈ ಸಾಮಾಜಿಕ ಸಂದರ್ಭದಲ್ಲಿ ಆ ಕಾಯವನ್ನ ಮೀರಿ ಸಾಮಾಜಿಕ ಸನ್ನಿವೇಶಗಳನ್ನು ಎದುರಿಸಿ ಆಧ್ಯಾತ್ಮ ಸಾಧನೆ ಮಾಡಬೇಕಾದಂಥ ಅನಿವಾರ್ಯತೆ ಇತ್ತು. ಹಾಗಾಗಿ ಅಕ್ಕನ ಅನುಭವಗಳು ಒಂಚೂರು ತನ್ನ ಮೂಲಕ ಲೋಕವನ್ನು ನೋಡ್ತಾಳೆ, ಅಲ್ಲಮ ಲೋಕದ ಮೂಲಕ ವ್ಯಕ್ತಿತ್ವವನ್ನು ನೋಡ್ತಾ ಹೋಗ್ತಾನೆ, ಅಷ್ಟೇ ವ್ಯತ್ಯಾಸ ಅಂತ. ಆದರೆ ಇಬ್ರು ನೋಡ್ತಕ್ಕಂಥ ಅಥವಾ ಇಬ್ರು ಪರಿಕಲ್ಪಿಸ್ಕೊಳ್ತಕ್ಕಂಥ, ಇಬ್ರು ಕೊಡ್ತಕ್ಕಂಥ ಉದಾಹರಣೆಗಳು ಮಾತ್ರ ಒಂದೇ ರೀತಿಯಾಗಿ ಕಾಣಿಸ್ಕೊಳ್ತಾವೆ ಅಂತಕ್ಕಂಥ. ಯಾಕಂತಂದ್ರೆ ಅಲ್ಲಿ ಒಂದು ವಚನವನ್ನ ಹೇಳ್ಬಿಡ್ತೀನಿ ಅಂತಕ್ಕಂಥ, ಇಬ್ಬರದು ಒಂದೊಂದು ವಚನವನ್ನ ಪ್ರಸ್ತಾಪ ಮಾಡ್ತೀನಿ ಅಂತ. ಬ್ರಹ್ಮಗಣವೆಂದಡೆ ಬ್ರಹ್ಮನ ನುಂಗಿತ್ತು ಮಾಯೆ, ವಿಷ್ಣು ಗಣವೆಂದಡೆ ವಿಷ್ಣುವ ನುಂಗಿತ್ತು ಮಾಯೆ, ರುದ್ರ ಘನವೆಂದಡೆ ರುದ್ರನ ನುಂಗಿತ್ತು ಮಾಯೆ, ತಾ ಘನವೆಂದಡೆ ತನ್ನ ನುಂಗಿತ್ತು ಮಾಯೆ, ಸರ್ವವೂ ನಿನ್ನ ಮಾಯೆ, ಒಬ್ಬರನ್ನೊಳಕೊಂಡಿತ್ತೆ ಹೇಳ ಗುಹೇಶ್ವರ, ಒಬ್ಬರನ್ನೊಳಕೊಂಡಿತ್ತ ಹೇಳ ಗುಹೇಶ್ವರ. ಇನ್ನು ಅದೇ ರೀತಿಯಾಗಿ ಅಕ್ಕನದ ಒಂದು ವಚನವನ್ನು ಇದ್ರ ಜೊತೆಗೇನೆ ಮಾತಾಡ್ತೀನಿ ಅಂತಕ್ಕಂಥ. ಹರಿಯ ನುಂಗಿತ್ತು ಮಾಯೆ, ಅಜನ ನುಂಗಿತ್ತು ಮಾಯೆ, ಇಂದ್ರನ ನುಂಗಿತ್ತು ಮಾಯೆ, ಚಂದ್ರನ ನುಂಗಿತ್ತು ಮಾಯೆ, ಬಲ್ಲೆನೆಂಬ ಬಲುಗೈಯರ ನುಂಗಿತ್ತು ಮಾಯೆ, ಅರಿಯನೆಂಬ ಅಜ್ಞಾನಿಗಳ ನುಂಗಿತ್ತು ಮಾಯೆ, ಈರೇಳು ಭುವನ ಆರಡಿಗೊಂಡಿತ್ತು ಮಾಯೆ, ಚನ್ನಮಲ್ಲಿಕಾರ್ಜುನಯ್ಯ ಎನ್ನ ಮಾಯವ ಮಾಣಿಸ ಕರುಣಿ. ನೋಡ್ರಿ, ಅಲ್ಲಿ ಒಬ್ಬರನ್ನೊಳಕೊಂಡಿತ್ತೆ ಹೇಳ ಗುಹೇಶ್ವರ ಅಂದ. ಅಂದ್ರೆ ಅವ ಈ ಲೋಕದೊಳಗಿರ್ತಕ್ಕಂಥವ್ರನ್ನ ಯಾರನ್ನು ಬಿಟ್ಟಿದೆ ಮಾಯೆ ಅಂತ ಕೇಳ್ತಾನೆ. ಅದನ್ನೇ ಈರೇಳು ಭುವನವನ್ನು ಆರಡಿಗೊಂಡಿತ್ತು ಮಾಯೆ ಅಂತ ಅಕ್ಕ ಹೇಳ್ತಾಳೆ. ಹೇಳೋದು ಒಂದೇ, ಆದ್ರೆ ಅವರು ಅದನ್ನ ಅಭಿವ್ಯಕ್ತಿಸ್ತಕ್ಕಂಥ ಕ್ರಮದಲ್ಲಿ ಅವರ ಅನುಭವ ಅಡಗಿದೆ ಅಂತಕ್ಕಂಥದ್ದು. ಅದನ್ನೇ ಹರಿಯನ್ನ, ಅಜನನ್ನ, ಇಂದ್ರನನ್ನ, ಚಂದ್ರನನ್ನ ನುಂಗಿರ್ತಕ್ಕಂಥ ಮಾಯೆ ಯಾರನ್ನೂ ಬಿಟ್ಟಿಲ್ಲ, ನನ್ನನ್ನು ಬಿಟ್ಟಿಲ್ಲ ಅಂತಕ್ಕಂಥ. ಆದರೆ ನನ್ನನ್ನು ಬಿಟ್ಟಿಲ್ಲ ಅನ್ನುವಂಥದ್ರ ಆಚೆ ಅಲ್ಲಮನಿಗೆ ಏನು ಈ ಸರ್ವವೂ ನಿನ್ನ ಮಾಯೆ ಅಂದಾಗ ನಾನು ಅದರಲ್ಲಿ ಸೇರ್ತೀನಿ, ಆದರೆ ಅದನ್ನು ನಾನು ಮೀರಬಲ್ಲೆ. ಇದನ್ನು ಮೀರೋದಕ್ಕೆ ಅಕ್ಕನಿಗೆ ಶಕ್ತಿ ಇದೆ, ಆದರೆ ಆಕೆ ಒಂದು ಚೌಕಟ್ಟಿನ ಒಳಗಡೆ ನಿಂತು ಮಾತಾಡ್ತಾಳೆ ಅಂತಕ್ಕಂಥದ್ದು. ಆ ಚೌಕಟ್ಟನ್ನು ಮೀರೋದಕ್ಕೆ ಆಕೆ ನಿನ್ನ ಬಲ ಬೇಕಾಗಿದೆ. ಅದು ಯಾರು? ಚೆನ್ನ ಅಂತಕ್ಕಂಥದ್ದು. ಆ ಚೆನ್ನನ ಬಲದಿಂದ ಜನ ಒಂದು ಸೇರಬೇಕು, ಆಧ್ಯಾತ್ಮಿಕ ಶಕ್ತಿಯನ್ನು ತನ್ನೊಳಗಡೆ ಒಂದಾಗಿಸ್ಕೊಳ್ಬೇಕು ಅನ್ನುವಂಥ ನೆಲೆಯಲ್ಲಿ ಅಕ್ಕ ಮಾತಾಡ್ತಾ ಹೋಗ್ತಾಳೆ ಅಂತಕ್ಕಂಥದ್ದು. ಈ ಹಿನ್ನೆ ಅಂದರೆ ಇಬ್ಬರೂ ಕೂಡ ಮಾಯೆಯ ಬಗ್ಗೆ ಮಾತಾಡಬೇಕಾದಾಗ ದೇವರಿಂದ ಹಿಡ್ಕೊಂಡು ಅಂದರೆ ಸೃಷ್ಟಿ, ಸ್ಥಿತಿ, ಲಯ ಈ ಮೂರು. ಸೃಷ್ಟಿ ಅಂದರೆ ಬ್ರಹ್ಮ, ಸ್ಥಿತಿ ಅಂದರೆ ವಿಷ್ಣು, ಲಯ ಅಂದರೆ ರುದ್ರ ಅಂತಕ್ಕಂಥದ್ದು. ಈ ಮೂರೂ ಕೂಡ ಅಹಮಿಕೆಯ ನೆಲೆಗೆ ಬಂದಾಗ, ಬ್ರಹ್ಮನ ನುಂಗಿತ್ತು ಮಾಯೆ ಅಂತಂದಾಗ ಬ್ರಹ್ಮ ನಾನು ಸೃಷ್ಟಿಸ್ತೀನಿ ಅಂತ ಇರ್ಬೋದು, ವಿಷ್ಣು ನಾನು ಅದನ್ನು ಕಾಯ್ತೀನಿ ಅಂತ ಇರ್ಬೋದು, ರುದ್ರ ನಾನು ಅದನ್ನು ಲಯಗೊಳಿಸ್ತೀನಿ. ಈ ಥರದ ಈ ನಾನು ತಾಘನವೆಂದಡೆ ಅಂದರೆ ನಾನು ಶ್ರೇಷ್ಠ ಅಂದ್ಕೊಂಡಾಗ ಅದು ನಾ ಅಂತಕ್ಕಂಥ ಸ್ಥಿತಿಯನ್ನು ನುಂಗ್ತದೆ, ವ್ಯಕ್ತಿಯನ್ನಲ್ಲ. ನಾ ಅಂತಕ್ಕಂಥ ಸ್ಥಿತಿಯನ್ನದು ನುಂಗುವಂಥ ಒಂದು ಅಂದರೆ ನನ್ನೊಳಗೆ ಅಹಂಕಾರ ಅಥವಾ ಅಹಮಿಕೆ ಅಂತಕ್ಕಂಥದ್ದೇ ಈ ಏನು ಮಾಯೆಯಾಗಿ ಕಾಡ್ತದೆ ಅಂತ. ಅಂದರೆ ಅವ್ರು ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಅಕ್ಕನೂ ಕೂಡ ಏನು ಈರೇಳು ಭುವನವನ್ನೇ ಬಿಟ್ಟಿಲ್ಲ, ಎನ್ನ ಮಾಯೆಯ ಮಾಣಿಸ, ಎನ್ನ ಮಾಯೆಯ ಮಾಣಿಸ ಅಂತಂದಾಗ ನನ್ನೊಳಗಿರ್ತಕ್ಕಂಥ ಮಾಯೆಯನ್ನು ತೊಡೆದು ಹಾಕು, ಅದು ಈ ಜಗತ್ತನ್ನೇ ಬಿಟ್ಟಿಲ್ಲ ಅಂದಮೇಲೆ ನನ್ನನ್ನು ಬಿಡೋದಕ್ಕೆ ಅದು ಸಾಧ್ಯ ಇಲ್ಲ, ನಾನು ಅದರ ಒಳಗೊಂದು ಅಂತಕ್ಕಂಥ ಅರ್ಥದಲ್ಲಿ ಆಕೆ ಹೇಳ್ತಾ ಹೋಗ್ತಾಳೆ ಅಂತಕ್ಕಂಥದ್ದು. ಎನ್ನ ಮಾಯವ ಮಾಣಿಸ ಕರುಣಿ ಅನ್ನೋದ್ರ ಮೂಲಕ ಲೋಕದಲ್ಲಿರೋರನ್ನೇ ಈ ಮಾಯೆ ಅಂತಕ್ಕಂಥ ನಕಾರಾತ್ಮಕ ಭಾವ ಬಿಟ್ಟಿಲ್ಲ ಅಂದಮೇಲೆ ನಾನು ಆ ಲೋಕಕ್ಕೆ ಸೇರಿರ್ತಕ್ಕಂಥವಳು, ಈ ಲೌಕಿಕವನ್ನು ಮೀರಿ ಆಧ್ಯಾತ್ಮಿಕ ಸಾಧನೆಯತ್ತ ಸಾಗಬೇಕಾದಂಥವಳು. ಆ ಸಾಧನೆಯಲ್ಲಿ ನೀನು ನನಗೆ ಶಕ್ತಿಯನ್ನು, ಆತ್ಮವಿಶ್ವಾಸವನ್ನು, ನಂಬಿಕೆಯನ್ನು, ಅಂದರೆ ಅಕ್ಕನ ಪಾಲಿಗೆ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಒಂದು ಗಟ್ಟಿಯಾದ ನಂಬಿಕೆ. ಆ ನಂಬಿಕೆಯನ್ನು ನಂಬಿನೇ ಆಕೆ ಹೊರಟಂಥವಳು ಅಂತಕ್ಕಂಥದ್ದು. ಹಾಗಾಗಿ ಇಬ್ಬರನ್ನೂ ಕೂಡ, ಇಬ್ಬರ ಆಲೋಚನೆಗಳನ್ನು ಕೂಡ ಏನು ಮಾಡ್ತಾ ಹೋಗ್ತಾರೆ, ಭಿನ್ನವಾಗಿಟ್ಟು ನೋಡುವಂಥ ಸಂದರ್ಭವನ್ನು ಅವರೊಬ್ಬರ ಮಧ್ಯೆ ತೌಲನಿಕವಾಗಿ ಅಧ್ಯಯನ ಮಾಡಬೇಕಾದಂಥ ಸಂದರ್ಭಕ್ಕೆ ಈ ಮಾಯೆ ಅಂತಕ್ಕಂಥದ್ದು ಭ್ರಮೆಯಾಗಿ, ಮಾಯೆ ಅಂತಕ್ಕಂಥದ್ದು ಒಂದು ವಿಧಿಯಾಗಿ, ಮಾಯೆ ಅಂತಕ್ಕಂಥದ್ದು ಅಹಂಕಾರವಾಗಿ, ಮಾಯೆ ಅಂತಕ್ಕಂಥದ್ದು ಸೋಲಾಗಿ, ಮಾಯೆ ಅಂತಕ್ಕಂಥದ್ದು ಬಲಿಯಾಗಿ, ಹೀಗೆ ಪಾಶವಾಗಿ, ಹೀಗೆ ಅನೇಕ ಆಯಾಮಗಳಲ್ಲಿ ಮಾಯೆ ಅಂತಕ್ಕಂಥದ್ದು ಕಾಣಿಸ್ಕೊಳ್ತಾ ಹೋಗ್ತಾರೆ. ಅದನ್ನು ಅವ್ರು ಕೊಡ್ತಕ್ಕಂಥ ಹೋಲಿಕೆಗಳಷ್ಟೇ. ಯಾಕಂದರೆ ಲೌಕಿಕದವರಿಗೆ ಅರ್ಥ ಆಗಬೇಕಲ್ಲ. ಆನುಭಾವಿಕ ನೆಲೆಯ ತುತ್ತ ತುದಿಯಲ್ಲಿರ್ತಕ್ಕಂಥ ಅಲ್ಲಮ ತನ್ನ ನೆಲೆಯಲ್ಲಿ ಮಾತಾಡ್ತಕ್ಕಂಥವುಗಳನ್ನೇ ನಾವು ಕಬ್ಬಿಣದ ಕಡಲೆ ಅನ್ನುವಾಗ ಆತ ನಮ್ಮ ಜೊತೆಗೆ ನಿಂತು ನಮಗೆ ಅರ್ಥ ಮಾಡಿಸ್ಬೇಕು ಅನ್ನುವಂಥ ಸಂದರ್ಭಕ್ಕೆ ಅದು ದ್ವಂದ್ವವಾಗಿ, ಮರುವಾಗಿ, ಕುರುಹಾಗಿ, ಅರುಹಾಗಿ, ತಾನು ಅಂತಕ್ಕಂಥ ಅಹಂಕಾರವಾಗಿ, ಹೀಗೆ ವೈವಿಧ್ಯಾತ್ಮಕ ನೆಲೆಗಳಲ್ಲಿ ಮಾಯೆ ಅಂತಕ್ಕಂಥದ್ದು ನಮ್ಮನ್ನು ಕಾಡ್ತಾ, ಅದಕ್ಕೆ ಭಾವಗೆಟ್ಟೆನು ಭವಗೆಟ್ಟೆನು ಅಂತಕ್ಕಂಥ ಮಾತನ್ನು ಆ ಮಾಯೆಯ ಒಂದು ಸಂದರ್ಭಕ್ಕೆ ಭಾವಗೆಡುವ ಮತ್ತು ಭವಗೆಡುವ ಎರಡೂ ಸಂದರ್ಭಗಳು ಕೂಡ ಈ ನಮ್ಮನ್ನು ಆವರಿಸ್ತಕ್ಕಂಥ, ನಾನು ಸಾಧಿಸಿದೆ ಅವು ಮಾಡಿರ್ತಕ್ಕಂಥ ಎಲ್ಲ ಸಂದರ್ಭಗಳು ಕೂಡ ನನ್ನತನವನ್ನು ಅಥವಾ ನನ್ನೊಳಗಿರ್ತಕ್ಕಂಥ ಅಹಮಿಕೆಯನ್ನು, ಅಹಂಕಾರದ ಭಾವವನ್ನು ಕಳೆಯುವಂಥ ಒಂದು ಸ್ಥಿತಿನೇ ಅಂತಕ್ಕಂಥ ರೀತಿಯಲ್ಲಿ ಆತ ಮಾತಾಡ್ತಾ ಹೋಗ್ತಾನೆ ಅಂತಕ್ಕಂಥದ್ದು. ದೇವದಾನವ ಮಾನವರಾದಿಯಾಗಿ ಈ ಮಾಯೆ ಅಂತಕ್ಕಂಥದ್ದು ಯಾರನ್ನೂ ಬಿಟ್ಟಿಲ್ಲ. ಮಾಯೆ ಅಂತಕ್ಕಂಥದ್ದು ಒಂದು ಭಾವಸ್ಥಿತಿ.
ಬೇಕು ಬೇಡಗಳ ಎರಡರ ನಡುವಿನ ಒಂದು ತೌಲನಿಕ ಅಥವಾ ಅದನ್ನು ಬ್ಯಾಲೆನ್ಸಿವ್ ಆಗಿ ಅಥವಾ ಅದನ್ನು ತುಂಬ ಇದು ಏನು ನಾವು ಹೇಗೆ ಗಮನಿಸ್ತೀವಿ ಅಂದರೆ ಆ ಕಡೆ ಹೆಚ್ಚು ಆಗದೆ ಆ ಕಡೆ ಕಡಿಮೆನೂ ಆಗದೆ ಸಮತೋಲನ ರೂಪದಲ್ಲಿ ಎರಡನ್ನೂ ಸ್ವೀಕರಿಸಬೇಕು. ಬೇಕು ಅನ್ನುವಂಥದ್ದನ್ನು ಒಂದು ಅಂತರದಲ್ಲಿಟ್ಟು ಸ್ವೀಕರಿಸಬೇಕು, ಬೇಡ ಅಂತಕ್ಕಂಥದ್ದನ್ನು ಒಂದು ಅಂತರದಲ್ಲಿಟ್ಟು ಸ್ವೀಕರಿಸಬೇಕು. ಅಕ್ಕ ಹೇಳ್ತಾಳೆ, ನಾನು ಈ ಲೋಕದಲ್ಲಿ ಇದ್ದೀನಿ, ಈ ಲೋಕದ ಅನುಭವದಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ, ಅದರಿಂದ ಬಿಡಿಸ್ಕೊಳ್ಬೇಕು ಅನ್ನುವಂಥ ಒಂದು ಸಂದರ್ಭಕ್ಕೆ ಈ ಮಾಯೆ ನನ್ನನ್ನು ಕಾಡ್ತಾ ಇದೆ. ಹೇಗೆ ಕಾಡ್ತಾ ಇದೆ? ಕಾಯದ ರೂಪದಲ್ಲಿ ಹೆಣ್ಣಾಗಿರೋದ್ರಿಂದ ಆಕೆ ಕಾಯ ಅಂತಕ್ಕಂಥದ್ದು ಒಂದು ಅಡೆತಡೆ ಆಯಿತು ಅಂತಕ್ಕಂಥದ್ದು. ಅದನ್ನು ಮೀರುವ, ಅದರಾಚೆ ನಿಂತು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕು ಅಂತ ಹೊರಟಂಥ ಒಂದು ದಿವ್ಯ ಚೇತನ ಅಕ್ಕ. ಅಂದರೆ ಆಗಿನ 12ನೇ ಶತಮಾನದ ಸಂದರ್ಭದಲ್ಲಿ ಒಬ್ಬ ಹೆಣ್ಮಗಳು ಇಷ್ಟೊಂದು ವೈಚಾರಿಕವಾಗಿ ಯೋಚಿಸಿ ಮುನ್ನಡೆ ಇಡ್ತಾಳೆ ಅಂತಂದರೆ ನಾವು ಇವತ್ತಿನ ಕಾಲದಲ್ಲಿ ಅಕ್ಷರಸ್ಥರು ಕೂಡ ಆ ಕೆಲಸ ಮಾಡೋದಿಲ್ಲ. ಇಷ್ಟೆಲ್ಲ ಓದ್ಕೊಂಡಿರ್ತಕ್ಕಂಥವರು ಕೂಡ ಅವಳಷ್ಟು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಿಲ್ಲ ಅಂತಕ್ಕಂಥದ್ದು. ಅಂಥ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಒಬ್ಬ ದಿಟ್ಟ ಮಹಿಳೆ ಆಕೆ ಅಂತಕ್ಕಂಥದ್ದು. ಅಂಥ ಆಕೆ ನಮಗೆ ಇವತ್ತು ಮಾದರಿ ಆಗಬೇಕು. ಅಲ್ಲವನಂಥ ವ್ಯಕ್ತಿತ್ವ ನಮಗೆ ಮಾದರಿಯಾಗಬೇಕು. ಇವತ್ತಿನ ಯುವ ಸಮುದಾಯ ಯಾವ ಕಡೆ ಸಾಗ್ತಾ ಇದೆ, ಇವತ್ತಿನ ತಲೆಮಾರನ್ನು ನಾವು ಯಾವ ರೀತಿಯಾಗಿ ಆಧ್ಯಾತ್ಮಿಕ ನೆಲೆಯಲ್ಲಿ ಬೆಳೆಸ್ತಾ ಇದ್ದೀವಿ, ನಾವು ಇವತ್ತು ನಮ್ಮ ಗಡಿಬಿಡಿಯ ಬದುಕಿನಲ್ಲಿ, ನಮ್ಮ ವೇಗದ ವೃತ್ತಿ ಬದುಕಿನ ಮಧ್ಯೆ ನಮ್ಮ ಮಕ್ಕಳಿಗೆ ಆಧ್ಯಾತ್ಮವನ್ನು ಎಷ್ಟು ಉಣಬಡಿಸ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ದೇವರು, ಧರ್ಮ, ಪೂಜೆ, ಪುನಸ್ಕಾರ ಅವು ಒಂದು ಕಡೆ ನಮ್ಮೊಳಗಡೆ ಸಕಾರಾತ್ಮಕ ಶಕ್ತಿಯನ್ನು ತುಂಬ್ತವೆ. ಆ ಸಕಾರಾತ್ಮಕ ಶಕ್ತಿಯನ್ನು ನಾವು ನಮ್ಮ ಮಕ್ಕಳಿಗೆ ಎಷ್ಟು ಧಾರೆ ಎರಿತಾ ಇದ್ದೀವಿ, ನಮ್ಮ ಮುಂದಿನ ತಲೆಮಾರಿಗೆ ಅದನ್ನು ಹೇಗೆ ಮುಂದುವರಿಸ್ತಾ ಇದ್ದೀವಿ. ಇವತ್ತಿನ ಹೈಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜ್ ಮಕ್ಕಳಾಗಿರ್ಬೋದು, ಆ ಮಕ್ಕಳಲ್ಲಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ, ಧೈರ್ಯ ಹೇಗೆ ಸಕಾರಾತ್ಮಕವಾಗಿರದೆ ನಕಾರಾತ್ಮಕವಾಗಿ ರೂಪುಗೊಳ್ತಾ ಇದೆ. ಬರೀ ಹೊಡೆ ಬಡಿಯುವ, ಜಗಳಗಳನ್ನು ಮಾಡ್ತಕ್ಕಂಥ ಅಥವಾ ತಕರಾರುಗಳನ್ನು ತೆಕ್ಕೊಳ್ತಕ್ಕಂಥ ಮನಸ್ಥಿತಿಗಳನ್ನು ಇವತ್ತು ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಸುದ್ದಿಗಳನ್ನು ಓದಿದಾಗಲೂ ಕೂಡ ಗಾಬರಿ ಆಗ್ತದೆ. ಯಾಕಂದ್ರೆ ಇದು ಯಾಕೆ ಬರ್ತವೆ ಅಂದರೆ ನಮ್ಮಲ್ಲಿ ನೈತಿಕ ಪುಷ್ಟಿತಿ ಇಲ್ಲ ಅಥವಾ ನೈತಿಕ ಆತ್ಮವಿಶ್ವಾಸ, ನೈತಿಕ ದಕ್ಷತೆ ಇಲ್ಲ ಅಂತಕ್ಕಂಥ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕಂದ್ರೆ ನೈತಿಕ ದಕ್ಷತೆಯನ್ನು ಕಳ್ಕೊಳ್ತಾ ಇದೆ ನಮ್ಮ ಯುವ ಸಮುದಾಯ ಅಂತಕ್ಕಂಥದ್ದು. ಯಾಕೆ ಅಂದರೆ ದೇವರು, ಧರ್ಮ, ಮಠಮಾನ್ಯಗಳು ಇವೆಲ್ಲವುಗಳು ನಮ್ಮ ಜೊತೆಗೆ ನಮ್ಮ ಬದುಕಿನಲ್ಲಿ ಇದ್ದು ನಮಗೆ ಎಷ್ಟು ಕೆಲಸಗಳನ್ನು ಮಾಡಿಕೊಟ್ಟಿದ್ದಾವೆ ಅಂತ ನಮ್ಮ ಪರಂಪರೆಯಿಂದ ಮಕ್ಕಳಿಗೆ ತಿಳಿಸಿ ಹೇಳಬೇಕಾಗಿದೆ. ನಮ್ಮ ಇಷ್ಟು ದೀರ್ಘವಾದಂಥ ಈ ಕ್ರಿಸ್ತಪೂರ್ವ ಕಾಲದಿಂದ ಇರ್ತಕ್ಕಂಥ ಆಧ್ಯಾತ್ಮ ಧರ್ಮವನ್ನು ನಾವು ಅದನ್ನು ಬಿಟ್ಟು ತಂತ್ರಜ್ಞಾನದ ಮೊರೆ ಹೊಕ್ಕು ಅದನ್ನೆಲ್ಲ ಒಂದು ಕಡೆ ಬೆಳಗಿನ ಒಂದು 10 ನಿಮಿಷದ ದೇವ್ರ ಪೂಜೆ ಅನ್ನುವಂಥದ್ದಕ್ಕೆ ಲಿಮಿಟೇಷನ್ ಮಾಡಿದ್ದೀವಿ. ಅದರಾಚೆ ಮಕ್ಕಳಿಗೆ ಬೇರೆ ಏನನ್ನೂ ನಾವು ಹೇಳ್ತಾ ಇಲ್ಲ. ಒಂದು ವಚನವನ್ನು, ಅದು ಏನು ಶಾಲೆಗಳಲ್ಲಿ ವಚನ ಕಾಂಪಿಟೇಷನ್ ಮಾಡ್ತಾರೆ ಅಂದರೆ ಅದು ಬರೀ ವಚನದ ಕಾಂಪಿಟೇಷನ್ ಆಗಿರ್ತದೆ ಹೊರತು ಅದರಾಚೆ ಅದರ ಭಾವ, ಅದರ ಅರ್ಥ, ಅದರ ಅನ್ವಯ ಆ ಬದುಕಿನಲ್ಲಿ ಇರೋದೇ ಇಲ್ಲ ಅಂತ. ಯಾಕಂತಂದರೆ ಇದು ವೇಗದ ಬದುಕು ಅನ್ನೋಂಥ ಒಂದು ಶೀರ್ಷಿಕೆಯನ್ನು ಕೊಟ್ಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ಅದು ನಾವು ನಮ್ಮ ಏನದು ಬಹಳ ಇವತ್ತಿನ ಸಂದರ್ಭದಲ್ಲಿ ಹೇಳ್ತಾರೆ, ಜಾಣ ಕುರುಡು ಅಂತ ಹೇಗೆ ನಾವು ಹೇಳ್ತೀವೋ ಹಾಗೆ ನಮ್ಮ ಜಾಣತನದ ಒಂದು ಪರಮಾವಧಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥದ್ದು. ನಾವು ಆ ಜಾಣತನನ ತೋರಿಸಿ ಇವತ್ತಿನ ಲೈಫ್ ಸ್ಟೈಲ್ಗೆ, ಇವತ್ತಿನ ವೇಗದ ಬದುಕಿಗೆ ಒಗ್ಗಿಕೊಳ್ಬೇಕಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾನೆ ನಮ್ಮ ಯುವ ಸಮುದಾಯವನ್ನು ಆಧ್ಯಾತ್ಮದಿಂದ ದೂರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಧ್ಯಾತ್ಮ ಬದುಕಿಗೆ ಬೇಕು, ಮನಸ್ಸು ಶಾಂತವಾಗಿರಬೇಕು, ಪರಿಶುದ್ಧವಾಗಿರಬೇಕು, ನಮ್ಮ ಮಕ್ಕಳ ವ್ಯಕ್ತಿತ್ವ ನೈತಿಕ ನೆಲೆಯಲ್ಲಿ ಗಟ್ಟಿಗೊಳ್ಬೇಕು. ನಾಲ್ಕು ಜನರ ಮುಂದೆ ನಿಂತುಕೊಂಡು ಆತ್ಮವಿಶ್ವಾಸದಿಂದ ನಮ್ಮ ಮುಂದಿನ ತಲೆಮಾರು ಒಳ್ಳೆಯ ವಿಚಾರಗಳನ್ನು ಹಂಚ್ಕೋಬೇಕು. ಯಾಕೆ ವಿವೇಕಾನಂದರು ಒಂದು ಕಿಸೆಯಲ್ಲಿ ನಯ ಪೈಸೆ ಇಲ್ಲದೇನೆ ವಿದೇಶಕ್ಕೆ ಹೋದರು? ಅವರಲ್ಲಿ ನೈತಿಕ ಬಲ ಇತ್ತು ಅಂತಕ್ಕಂಥದ್ದು, ಅವರು ತಮ್ಮ ನೈತಿಕತೆಯನ್ನು ತಾವು ನಂಬಿದ್ರು ಅಂತಕ್ಕಂಥ ಅಂಥ ಒಂದು ವಿಶ್ವಾಸ. ಅದು ಬಿಟ್ಟರೆ ಇವತ್ತಿನ ಮಕ್ಕಳಲ್ಲಿ ಜಗಳಗಳೇ ಜಾಸ್ತಿ ಕಾಣಿಸ್ಕೊಳ್ತವೆ. ಅದು ಹೇಳೋಕೆ ಅಸಾಧ್ಯವಾದಂಥ ಘಟನೆಗಳು ನಮ್ಮ ಮಧ್ಯೆ ನಡೀತಾ ಇದ್ದಾವೆ. ಮತ್ತು ನಾವು ಅದನ್ನು ಪತ್ರಿಕೆಗಳಲ್ಲಿ ಓದ್ತೀವಿ, ಎಷ್ಟೋ ಹೋರಾಟಗಳು, ಚಳುವಳಿಗಳು, ಪ್ರತಿಭಟನೆಗಳು ದಿನಾ ನಡೀತಿರ್ತವೆ ಅಂತಕ್ಕಂಥದ್ದು. ಈ ಪ್ರತಿಭಟನೆಗಳು ಯಾಕೆ ಹುಟ್ಕೊಂಡು? ಧರ್ಮ ಅನ್ನುವಂಥದ್ರ ಹೆಸರಿನಲ್ಲಿ ರಾಜಕೀಯ ಮಾಡಬೇಕಾದಂಥ ಅಗತ್ಯ ಇದೆಯಾ? ಅದರ ಆಚೆ ಧರ್ಮವನ್ನು ಆಧ್ಯಾತ್ಮವಾಗಿಸ್ಕೊಂಡು ನಮ್ಮ ಬದುಕಲ್ಲಿ ರೂಪಿಸ್ಕೊಂಡು ಬಿಟ್ಟರೆ ಈ ಭ್ರಷ್ಟಾಚಾರ, ದುರಾಸೆ, ಹಿಂಸೆ ಇಂಥವುಗಳು ಯಾವುದೂ ಇರೋದೇ ಇಲ್ಲ ಅಂತ ನನ್ನ ಭಾವನೆ. ಅದನ್ನು 12ನೇ ಶತಮಾನದ ವಚನಕಾರರು ಎಷ್ಟು ಚಂದ ಅರ್ಥ ಮಾಡಿಸಿದ್ರಿ. ಅವ್ರು ಹೇಳ್ತಕ್ಕಂಥ ಒಂದೊಂದು ಮಾತು, ನಾವು ಕಾಯಕ ದಾಸೋಹ ಎರಡು ಇಟ್ಕೊಂಡು ಇಷ್ಟಿಷ್ಟು ಉದ್ದ ಭಾಷಣ ಮಾಡ್ತೀವಿ. ನಾವು ನಮ್ಮ ಕಾಯಕದಲ್ಲಿ 1 ಗಂಟೆ ನಿಷ್ಠೆಯಿಂದ ಕೆಲಸ ಮಾಡಿದ್ರು ಸಾಕು, ಅವತ್ತು ಸಿಗ್ತಕ್ಕಂಥ ಆತ್ಮತೃಪ್ತಿನೇ ಬೇರೆ. ಅಂಥದ್ರಲ್ಲಿ 7 ಗಂಟೆ 8 ಗಂಟೆ ಕೆಲಸ ಮಾಡುವಂಥ ಸಂದರ್ಭಗಳಲ್ಲಿ ಕಾಯಕ ದಾಸೋಹದ ಪರಿಕಲ್ಪನೆಯನ್ನು ಇಟ್ಕೊಂಡು ವಚನಕಾರರ ಒಂದು ಜೀವನವನ್ನೇ ಮಾದರಿಯಾಗಿಸ್ಕೊಂಡು ನಮ್ಮ ಮಕ್ಕಳನ್ನ ಅವರು ಹೆಂಗೆ ಬದುಕಿದ್ರು ಅಷ್ಟೇ ಹೇಳ್ಬೇಕು. ವಚನದ ಜೊತೆ ಜೊತೆಗೇನೆ ಅವ್ರು ಯಾವ ರೀತಿಯಾಗಿ ಬದುಕಿದ್ರು, ಅವರ ಬದುಕಿನ ಮೌಲ್ಯಗಳೇನು, ಅದಕ್ಕೆ ನಮ್ಮ ಹಿಂದೆ ಅಜ್ಜ ಅಜ್ಜಿಯರೆಲ್ಲ ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳ್ತಾ ಇದ್ರು. ಹಾಗೆ ನಾವಿವತ್ತು ನಮ್ಮ ಮಕ್ಕಳಿಗೆ ರಾಮಾಯಣ ಮಹಾಭಾರತಗಳ ಜೊತೆ ಜೊತೆಗೇನೆ ಈ ಥರದ ವಚನಕಾರರ ದಾಸ ಪರಂಪರೆಯ ಕೊಡುಗೆಗಳನ್ನು ಮತ್ತೆ ಸ್ಮರಿಸುವ, ಅವ್ರು ಹೇಗೆ ದೇವರು ಧರ್ಮವನ್ನು ತಮ್ಮ ಬದುಕಿನ ತಿರುಳಾಗಿಸ್ಕೊಂಡ್ರು, ಹೇಗೆ ಅದರ ಜೊತೆ ಜೊತೆಗೇನೆ ಹೆಜ್ಜೆ ಹಾಕಿದ್ರು. ಅದು ಸಂಪ್ರದಾಯ ಅಂತಾದಾಗ ಅಥವಾ ಅದು ಮೂಢನಂಬಿಕೆಗಳಂತಾದಾಗ ತಿರಸ್ಕರಿಸೋಣ, ಅದು ಒಪ್ಕೋಬೇಕು ಅಂತ ಖಂಡಿತ ಇಲ್ಲ. ಆದರೆ ಅದರ ಒಳಗಡೆ ಎಲ್ಲೋ ಒಂದು ಸದಾಶಯ ಇರ್ತದೆ, ಅದರ ಒಳಗಡೆ ಎಲ್ಲೋ ಒಂದು ಬದುಕನ್ನು ಮುನ್ನಡೆಸುವ ಒಂದು ಕಿಡಿ ಇರ್ತದೆ ಅಂತಕ್ಕಂಥದ್ದು. ಅಂಥ ಕಿಡಿಯನ್ನು ನಂಬಿ ಮುಂದೆ ಹೆಜ್ಜೆ ಇಟ್ಟರೆ ಖಂಡಿತ ನಮ್ಮ ಮುಂದಿನ ತಲೆಮಾರು ಆತ್ಮವಿಶ್ವಾಸದ, ಅವರಿಗೆ ಒಂದು ನಿರ್ಧಾರ ತೆಗೆದುಕೊಳ್ತಕ್ಕಂಥ ಧೈರ್ಯ ಕೂಡ ಇರೋದಿಲ್ಲ ಇವತ್ತಿನ ಮಕ್ಕಳಿಗೆ. ಇಲ್ಲ ಅಂತಂದರೆ ಒಂದು ದುರ್ಬಲರಾದರೂ ಆಗಿರ್ತಾರೆ, ಇಲ್ಲಾಂದರೆ ಅತಿಯಾದಂಥ ಧೈರ್ಯ, ಅಂದರೆ ಎಲ್ಲರನ್ನೂ ಎದುರಿಸಿ ಕೆಟ್ಟದಾಗಿ ವರ್ತಿಸ್ತಕ್ಕಂಥ ಕೆಟ್ಟ ಧೈರ್ಯ ಇರ್ತಕ್ಕಂಥ ಎರಡು ಮನಸ್ಥಿತಿಯ ಮಕ್ಕಳು ರೂಪುಗೊಳ್ತಾ ಇದ್ದಾರೆ. ಒಂದು ಕೈಲಾಗ್ಲಾರ್ದಿರ್ತಕ್ಕಂಥ, ಇನ್ನೊಂದು ಅತಿಯಾದಂಥ ವರ್ತನೆ ಉಳ್ಳಂಥ. ಈ ಎರಡರ ನಡುವೆ ಅದನ್ನು ಎರಡನ್ನೂ ಕೂಡ ಸಹನೆ ತಾಳ್ಮೆಯ ಜೊತೆಗೆ ಬದುಕನ್ನು ರೂಪಿಸ್ಕೊಳ್ಬೇಕಾದಂಥ ಒಂದು, ಅಥವಾ ಆ ರೂಪಿಸಿಕೊಳ್ಳುವ ಜವಾಬ್ದಾರಿಯನ್ನು ಮಕ್ಕಳಲ್ಲಿ ರೂಪಿಸಬೇಕಾದಂಥ ಒಂದು ಕರ್ತವ್ಯ ನಮ್ಮ ಪೋಷಕರದಾಗಿದೆ. ನಮ್ಮ ತಂದೆ ತಾಯಿಗಳು ನಮಗೇನು ಆಧ್ಯಾತ್ಮದ ಮೂಲಕ ನಮ್ಮ ಬದುಕನ್ನು ರೂಪಿಸಿದ್ರು, ಅದನ್ನು ನಾವಿವತ್ತು ನಮ್ಮ ಮಕ್ಕಳಿಗೆ ರೂಪಿಸಬೇಕಾದಂಥ ಅಗತ್ಯ ಇದೆ.
ಶಾಲೆಯಲ್ಲಿ ಒಂದು ಪೆನ್ಸಿಲ್ ತೊಗೊಂಡ್ರೆ, ಒಂದು ಸೀಸ, ಒಂದು ರಬ್ಬರ್ ತೊಗೊಂಡ್ರೆ ಅದಕ್ಕೆ ನಾವು ಏನು ಹೇಳಬೇಕು ಮನೆಗೆ ಬಂದ ತಕ್ಕ ಮಕ್ಕಳು ಹೇಳಿದಾಗ, ಇದೆಲ್ಲವೂ ತುಂಬ ಮುಖ್ಯ ಆಗ್ತದೆ. ಒಂದು ಮಗು ಹೊಡೆದ್ರೆ ಅವರು ಅಲ್ಲಿ ಶಾಲೆಯಲ್ಲಿ ಮಾತಾಡ್ತಕ್ಕಂಥ ಸಂದರ್ಭಕ್ಕೆ ಮಕ್ಕಳ ಮಕ್ಕಳ ಮಧ್ಯೆನೇ ಹೇಗೆ ಅಂತರಗಳು ಸೃಷ್ಟಿ ಆಗ್ತಿರ್ತವೆ ಅಂತಕ್ಕಂಥ ನಮ್ಮ ದಿನನಿತ್ಯದ ಬದುಕಿನಲ್ಲಿ ನೋಡ್ತಾ ಇರ್ತೀವಿ. ಅವುಗಳನ್ನ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಸರಿಪಡಿಸುವ, ಅದಕ್ಕೆ ಬೇಕಾದಂಥ ಆಧ್ಯಾತ್ಮಿಕ ನೈತಿಕ ಬಲವನ್ನು ತುಂಬಬೇಕಾದಂಥ ಅಗತ್ಯ ತುಂಬ ಇದೆ ಅಂತಕ್ಕಂಥದ್ದು. ಅದಕ್ಕೆ ಬಹುಶಃ ವಚನ ಸಾಹಿತ್ಯ ಅಂತಕ್ಕಂಥದ್ದು ಬಹಳ ದೊಡ್ಡ ಮಾರ್ಗದರ್ಶನವನ್ನು ನೀಡ್ತಾ ಇದೆ. ಬರೀ ಅದನ್ನು ನಾವು ಓದುವ ಮೂಲಕ ಅಲ್ಲದೇನೆ ಅದನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಮ್ಮ ಮಕ್ಕಳಲ್ಲಿ ಅದರ ಒಂದು ಹೊಸ ಅರ್ಥವನ್ನು ಅವರಿಗೆ ರೂಪಿಸಿಕೊಡುವ ಮೂಲಕ, ಅವರಿಗೆ ಅದರ ಅರಿವನ್ನು ಮೂಡಿಸುವ ಮೂಲಕ ಮುಂದಿನ ಒಂದು ಪೀಳಿಗೆಯನ್ನು ಆಧ್ಯಾತ್ಮದತ್ತ, ಜೊತೆಗೆ ವಿವೇಕಾನಂದರಂಥ ಯುವ ಸಮುದಾಯವನ್ನು ಸೃಷ್ಟಿಸಬೇಕಾದಂಥ ಒಂದು ಜವಾಬ್ದಾರಿಯನ್ನು ಇಟ್ಕೊಂಡು ಮುನ್ನಡಿ ಇಡುವಲ್ಲಿ ವಚನಕಾರರ ಒಂದು ಆಲೋಚನೆ, ಅದರಲ್ಲೂ ಈ ಮಾಯೆ ಅಂತಕ್ಕಂಥದ್ದು ಬಹಳ ಅದು ಎಷ್ಟರ ಮಟ್ಟಿಗೆ ನಮ್ಮನ್ನು ಆಕರ್ಷಿಸ್ತದೆ ಅಂತಂದರೆ, ನಮ್ಮ ಕೈಯಲ್ಲಿರ್ತಕ್ಕಂಥ ಮೊಬೈಲೇ ಸಾಕು, ಅದೇ ಒಂದು ಮಾಯೆ ಆಗಿಬಿಟ್ಟಿದೆ ಇವತ್ತಿನ ಮಟ್ಟಿಗೆ. ಅವತ್ತು ಅವ್ರ ಕಾಯ ಮಾಯೆ ಅಂದರೆ ಇವತ್ತು ನಾವು ಮೊಬೈಲ್ ಮಾಯೆ ಅಂತಕ್ಕಂಥ ನಾವು ನೋಡ್ತಕ್ಕಂಥ ಈ ಡಿಮಾರ್ಟ್ಗಳು, ಮಾಲ್ಗಳು ಮಾಯೆಯಾಗಿ ಕಾಡ್ತಾ ಇದ್ದಾವೆ ಅಂತಕ್ಕಂಥದ್ದು. ಬರೀ ಕೊಳ್ಳುಬಾಕ ಸಂಸ್ಕೃತಿಯತ್ತ ನಾವು ಸಾಕ್ತಾ ಇದ್ದೀವಿ. ಅಂದರೆ ಮಾಯೆ ಅಂತಕ್ಕಂಥದ್ದು ಕಾಲದಿಂದ ಕಾಲಕ್ಕೆ ಹೇಗೆ ರೂಪಗಳನ್ನು, ಪರಿವೇಶಗಳನ್ನು ಬದಲಾಯಿಸ್ತದೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತಕ್ಕಂಥದ್ದು. ನಮ್ಮನ್ನು ಸೆಳೀತಕ್ಕಂಥ ಒಂದು ಸೆಳೆತ, ನಮ್ಮನ್ನು ಆಕರ್ಷಿಸ್ತಕ್ಕಂಥ ಒಂದು ಭಾವ ಅಷ್ಟೇ ಅದು, ಅದು ಇನ್ನೇನು ಅಲ್ಲ ಅಂತಕ್ಕಂಥದ್ದು. ಅದನ್ನು ಹೇಗೆ ಹೇಳಬೇಕು, ಅದನ್ನು ಸರಳವಾಗಿ ಅರ್ಥೈಸ್ಬೇಕು ಹೇಗೆ ಅಂದಾಗ ಅವರು ಅದಕ್ಕೊಂದೊಂದು ರೂಪ ಆಕಾರ ಕೊಟ್ಟರು. ಆ ರೂಪ ಆಕಾರಗಳ ಜೊತೆ ಜೊತೆಗೆ ನಾವಿವತ್ತು ಮುಂದೆ ಹೆಜ್ಜೆ ಹಾಕಬೇಕಾದಂಥ ಅನಿವಾರ್ಯತೆ ಇದೆ. ಮುಂದಿನ ತಲೆಮಾರನ್ನು ನಾವು ಮತ್ತಷ್ಟು ಏನು ಆಧ್ಯಾತ್ಮಿಕ ಸ್ಪರ್ಶದಲ್ಲಿ, ಆಧ್ಯಾತ್ಮಿಕ ಚಿಂತನೆಯಲ್ಲಿ ಅವರು ನಮ್ಮ ಹೊಸ ಏನು ರೂಪ ಕೊಡ್ತಕ್ಕಂಥ, ಒಂದು ಹೊಸ ವ್ಯಕ್ತಿತ್ವವನ್ನು ಅಳಿಸ್ತಕ್ಕಂಥ, ಆ ವ್ಯಕ್ತಿತ್ವ ರೂಪುಗೊಳ್ಳುವಂಥ ರೀತಿಯಲ್ಲಿ ನಾವು ನಡೆಯಬೇಕಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಅಲ್ಲಮ ಮತ್ತು ಅಕ್ಕ ಇಬ್ಬರೂ ಕೂಡ ನಮ್ಮ ಬದುಕಿಗೆ ಇಬ್ಬರೂ ಎರಡು ಮಾರ್ಗದರ್ಶಿಗಳು ಅಂತ ನಾನು ಭಾವಿಸ್ಕೊಳ್ತೀನಿ ಅಂತಕ್ಕಂಥದ್ದು. ಆತನ ಆ ವ್ಯಕ್ತಿಯ ಮಾತುಗಳು, ಆತನ ಚಿಂತನೆಗಳು ಎಷ್ಟು ವೈಚಾರಿಕವಾಗಿದ್ದಾವೆ ಅಂದರೆ ಬಹುಶಃ ನಾವು ಇವತ್ತು ಆಧುನಿಕ ತಂತ್ರಜ್ಞಾನದಲ್ಲೂ ಕೂಡ ಅಷ್ಟು ತೀಕ್ಷ್ಣವಾಗಿ ಯೋಚಿಸಲಾರವೇನೋ ಅನ್ನುವಂಥ ಅಂದಾಗ ಹಿರಿಯರು ಅಂತಕ್ಕಂಥ ಒಂದು ಮಾರ್ಗದರ್ಶನದಲ್ಲಿ ಸಾಗೋದಕ್ಕೆ ಆ ಎರಡೂ ವ್ಯಕ್ತಿತ್ವಗಳು ನಮಗೆ ಸಹಾಯ, ಸಹಕಾರ, ಬೆಂಬಲ, ಒಂದು ನಂಬಿಕೆ, ಹೀಗೆ ಏನೆಲ್ಲವೂ ಆಗಿ ನಿಲ್ಲಬಲ್ಲರು ಅನ್ನೋದಕ್ಕೆ ಅವರು ನಮಗೆ ಇವತ್ತಿನ ಈ ಮಾಯೆ ಅಂತಕ್ಕಂಥ ಒಂದು ಚರ್ಚೆ ಹಿನ್ನೆಲೆಯಲ್ಲಿ ನಾವು ಅವ್ರನ್ನ ಗಮನಿಸ್ಕೊಳ್ಬೋದು ಅಂತಕ್ಕಂಥದ್ದು. ಪ್ರಸ್ತುತ ಅದನ್ನು ನಾವು ಎಷ್ಟು ಹೇಳಿದ್ರೂ ಕಡಿಮೆನೇ ಅಂತಕ್ಕಂಥ, ಇನ್ನೂ ದೀರ್ಘವಾಗಿ ಅವ್ರ ವಚನಗಳ ಸಂದರ್ಭದಲ್ಲಿ ಮಾತಾಡ್ತಾ ಹೋದಾಗ ವಚನಕಾರ ಒಟ್ಟು ಸಾರ ಏನೆಲ್ಲವೂ ಅದರಲ್ಲಿ ಅಡಗಿದೆ ಅಂತಕ್ಕಂಥದ್ದು. ದಾರ್ಶನಿಕರು ಮಾಯೆಯನ್ನು ಎಷ್ಟು ವೈವಿಧ್ಯಾತ್ಮಕವಾಗಿ ಚರ್ಚಿಸಿದರು ಅಂತಕ್ಕಂಥದ್ದನ್ನು ನಾವು ನೋಡಿದಾಗ ಬಹುಶಃ ಆ ಎಲ್ಲ ಚರ್ಚೆಗಳಿಗೂ ಅಂದಿನ ಸಮಾಜ ಬೆಂಬಲವಾಗಿ ನಿಂತಿರ್ತದೆ ಅಂತಕ್ಕಂಥದ್ದು. ನಾವು ಇವತ್ತು ನಮ್ಮ ಸಮಾಜದ ಬೆಂಬಲದ ಜೊತೆಗೆ ತಂತ್ರಜ್ಞಾನ ಇರಲಿ, ತಂತ್ರಜ್ಞಾನದ ಜೊತೆಗೆ ಆಧ್ಯಾತ್ಮವನ್ನು ಮೇಳೈಸೋಣ ಅಂತ, ತಂತ್ರಜ್ಞಾನದ ಜೊತೆಗೆ ಆಧ್ಯಾತ್ಮವನ್ನು ಮೇಳೈಸಿ ಹೊಸ ಬದುಕಿನತ್ತ ಸಾಗೋಣ, ಅಥವಾ ಹೊಸ ದಾರಿಯಲ್ಲಿ ಇರೋ ಬದುಕಲ್ಲಿನೇ ಹೊಸ ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.